Hi hello friends, welcome back to my channel. Friends ನೋಡ್ರಿ, ಇವತ್ತಿನ ವ್ಲಾಗ್ ಒಳಗೆ ನಾನು ರೊಟ್ಟಿ ಹಂಗೆ ದೋಸೆ ಹಂಗೆ ಎಲ್ಲ ಮಾರ್ನಿಂಗ್ ರೂಟೀನ್ನ ಶೇರ್ ಮಾಡ್ಕೊಳತ್ತೀನಿ ನಿಮ್ಮ ಜೊತೆ. ಈಗ ನೋಡ್ರಿ, ನಾಷ್ಟ ಮಾಡೋಣ ಬರ್ರಿ. ಬೆಳಗ್ಗೆ ನಾಷ್ಟಕ್ಕೆ ದೋಸೆ ಹಂಗೆ ಬಟಾಟೆ ಪಲ್ಯ ಮಾಡ್ಕೊಂಡಿದ್ನಿ. ದೋಸೆಗೆ ಬಟಾಟೆ ಪಲ್ಯ ಮಸ್ತ್ ಕಾಂಬಿನೇಷನ್ ಇರ್ತೈತೆ ನೋಡ್ರಿ. ಟೇಸ್ಟ್ ಅಂತೂ ಅದ್ಭುತ ಇರ್ತೈತಿ, ನನಗಂತೂ ಭಾಳ ಇಷ್ಟ. ದೋಸೆ ಕಲರ್ ಸ್ವಲ್ಪ ಚೇಂಜ್ ಆಗಿತ್ತು, ಯಾಕಂದ್ರೆ ಅದಕ್ಕೆ ಅವಲಕ್ಕಿ ಮಿಕ್ಸ್ ಮಾಡಿರಲಿಲ್ಲ. ಅವಲಕ್ಕಿ ಸ್ವಲ್ಪ ಶುಗರ್ ಹಾಕಿದ್ರೆ ದೋಸೆಗೆ ಕಲರ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಈಗ ನೋಡ್ರಿ, ನೆಕ್ಸ್ಟ್ ಪೂಜೆ ಮಾಡ್ಕೊಂಡೀನಿ. ಪೂಜೆ ಮಾಡ್ಕೊಂಡು ಇಲ್ಲಿ ಸಾಂಬಾರು ಕುದಿಯಾಕ್ತೈತಿ ನೋಡ್ರಿ. ಸಾಂಬಾರು ಕುದಿಯಾಕ ಹಾಕೀನಿ, ಬೇಳೆ ಸಾಂಬಾರು. ಇಲ್ಲಿ ದೋಸೆಗೆ ಹಂಚ್ಕಾಯಿ ಹಾಕಿಟ್ಟೀನಿ, ಯಾಕಂದ್ರೆ ಎಂಟೂವರೆಗೆ ಅಂದ್ರೆ ಹೋಗ್ತಾಳಕ್ಕಿ ಸ್ಕೂಲಿಗೆ, ಅದ್ರ ಸಲುವಾಗಿ. ಟಿಫನ್ಗೆ ಇವತ್ತು ದೋಸೆ ಮಾಡಕತ್ತೀನಿ ಆಕಿಗೆ. ನೋಡಿರಿ, ದೋಸೆಗೆ ನಾನು ಇವತ್ತು ಕೂಡ ಏನೋನು ಯೂಸ್ ಮಾಡ್ಕೊಂಡೀನಿ, ಯಾಕಂದ್ರೆ ಹಿಟ್ಟು ಚಳಿಗಾಲ ಇರೋದ್ರಿಂದ ಹಿಟ್ಟು ಹುಳಿ ಬಂದಿರಂಗಿಲ್ಲ ರೀ, ಉಬ್ಬಿ ಬಂದಿರಂಗಿಲ್ಲ. ಅದ್ರ ಸಲುವಾಗಿ ನೋಡಿರಿ, ದೋಸೆ ಬೇದಾದ್ಮ್ಯಾಗ ಮೇಲೆ ಈ ಸರಿ ಸ್ವಲ್ಪ ಆಯಿಲ್ ಹಾಕ್ಕೋಬೇಕು. ಹಾಗೆ ಇಲ್ಲಿ ಬಟಾಟೆ ಪಲ್ಯನೂ ರೆಡಿ ಐತೆ ನೋಡಿರಿ. ಡೈಲಿ ನಮ್ದು ಅಡುಗೆ ಎಂಟೂವರೆ ಅಥವಾ ಒಂಬತ್ತರೊಳಗನ ಆಗಿರ್ತೈತೆ ರೀ. ಈಗ ನೋಡಿರಿ, ದೋಸೆನ ಮಡ್ಚಿ ಬೇಯಿಸ್ಕೊಳಕತ್ತೀನಿ. ಸ್ವಲ್ಪನೂ ಕಲರ್ ಬಂದಿಲ್ಲ ಈ ಸಲ. ಈಗ ನೋಡಿರಿ, ಇನ್ನೊಂದು ದೋಸೆ ಹಾಕ್ಕೊಳಕತ್ತೀನಿ. ಇದು ಸ್ವಲ್ಪ ಸ್ಮಾಲ್ ಅಂದ್ರೆ ಸಾಫ್ಟಾಗಿ ಬರಲಿ ಅಂಥೇಳಿ ಅದು ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿತ್ತು. ಇದು ಸ್ವಲ್ಪ ಸೆಟ್ ದೋಸೆ ಥರ ಹಾಕ್ಕೊಂಡೀನಿ. ಸಾಂಬಾರು ಕೂಡ ಇಲ್ಲಿ ಕುದಿಯಾಕ್ತೈತಿ, ಹೆಸರುಬೇಳೆ ಸಾಂಬಾರು. ಈಗ ನೋಡಿರಿ, ಇದು ನಾಷ್ಟಕ್ಕೆ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಅಂತೂ ರೆಡಿ ಆಗೈತ್ರಿ. ಆಕಿದು ಟಿಫಿನ್ ಕಟ್ಟಿ ಸ್ಕೂಲ್ಗೆ ಹೋದಳು. ನಮ್ಮ ವಿಡಿಯೋಗಳು ನಿಮಗೆಲ್ಲ ಇಷ್ಟ ಆಗಾಕ್ತಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡಿರಿ, ಈ ರೀತಿ ಪಲ್ಯ ಮತ್ತು ದೋಸೆ ರೆಡಿ ಆಗೈತಿ. ಟೇಸ್ಟ್ ಅಂತೂ ಅಮೇಜಿಂಗಾಗೆ ಬಂದಿರ್ತೈತಿ. ಆಲೂಗಡ್ಡೆ ಪಲ್ಯ ಅಂತೂ ಸಖತ್ತು ಸೂಪರ್ ಟೇಸ್ಟಿ ಆಗೈತಿ. ನೆಕ್ಸ್ಟ್ ಇಲ್ಲಿ ರೊಟ್ಟಿ ಮಾಡ್ಬೇಕಂತ ಹೇಳಿ ನೋಡಿರಿ, ನಮ್ಮ ಕಿಚನ್ ಎಷ್ಟು ಮೆಸ್ಸಿ ಮೆಸ್ಸಿ ಆಗೈತಿ. ಕ್ಲೀನ್ ಮಾಡ್ಕೋಬೇಕು ರೊಟ್ಟಿ ಎಲ್ಲ ಆದಮೇಲೆ. ಇಲ್ಲಿ ಹಿಟ್ಟು ಚಾನ್ಸ್ ಇಟ್ಕೊಂಡೀನಿ ರೊಟ್ಟಿ ಮಾಡೋಕೆ. ನೆಕ್ಸ್ಟ್ ಇಲ್ಲಿ ಹಿಟ್ಟು ನಾದ್ಕೊಳಕತ್ತೀನಿ ನೋಡಿರಿ. ಈ ರೀತಿ ಹಿಟ್ಟು ನಾದ್ಕೊಂಡ್ರೆ ರೊಟ್ಟಿ ಮಾಡೋಕೆ ಚಂದ ರೊಟ್ಟಿ ಬರ್ತಾವ್ರಿ. ಜಿಗ್ಟ ಹಾಕೊಂಡ ಆಲ್ಮೋಸ್ಟ್ ರೊಟ್ಟಿ ಹಿಟ್ಟೆಲ್ಲ ರೆಡಿ ಐತೆ ನೋಡ್ರಿ. ಈಗ ರೊಟ್ಟಿ ಮಾಡೋಕೆ ಇದು ಬಡ್ಯಾಕಂತ ಹಿಟ್ಟು ತೊಗೊಂಡೀನಿ ಇಲ್ಲಿ ನೋಡ್ರಿ.
ನೆಕ್ಸ್ಟ್ ನೋಡಿರಿ, ಈಗ ರೊಟ್ಟಿ ಮಾಡ್ಕೊಳತ್ತೀನಿ. ಒಲೆನೂ ಕಾದೈತಿ, ತವಿನೂ ಕಾದೈತಿ. ಈಗ ರೊಟ್ಟಿ ಮಾಡ್ಕೋತೀನಿ ನೋಡಿರಿ. ರೊಟ್ಟಿ ಎಷ್ಟಾದ್ರೆ ಕೆಲಸ ಮುಗ್ದಂಗೆ. ಆಮೇಲೆ ಬಟ್ಟೆ ಎಷ್ಟು ತೊಳೆದಿರ್ತೈತಿ, ಬಟ್ಟೆ ತೊಳೆದ್ಮ್ಯಾಗ ಆಲ್ಮೋಸ್ಟ್ ನಮ್ದು ಎಲ್ಲ ಕೆಲಸ ಮುಗ್ದಂಗೆ. ನೆಕ್ಸ್ಟ್ ನಾನು ಏನರ ಸ್ಟಿಚಿಂಗ್ ಮಾಡೋದ್ರೆ ಸ್ಟಿಚಿಂಗ್ ಎಲ್ಲ ಮಾಡು ಮಾಡ್ಕೋತಾ ಇರ್ತೀನಿ. ಈಗ ನೋಡಿರಿ, ರೊಟ್ಟಿ ಅಂತೂ ಆಲ್ಮೋಸ್ಟ್ ರೆಡಿ ಆಯಿತು. ಹಿಂಗೆ ನಂದು ಡೈಲಿ ರೂಟೀನ್ ಇರ್ತೈತಿ. ಯಾರಿಗೆಲ್ಲ ನಮ್ದು ಡೈಲಿ ರೂಟೀನ್ ಇಷ್ಟ ಆಗತೈತಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. Thank you for watching.